S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ರಾಷ್ಟ್ರೀಯ ವೈದ್ಯರ ದಿನಾಚರಣೆ, ಸನ್ರೈಸ್ ಶಿಕ್ಷಣ ಸಂಸ್ಥೆಯಿಂದ ಸರ್ಕಾರಿ ವೈದ್ಯರಿಗೆ ಗೌರವ ಸಮರ್ಪಣೆ. ಕಾನೂನು ಸುವ್ಯವಸ್ಥೆ ಕದಡದಂತೆ ಕಠಿಣ ಕ್ರಮಕ್ಕೆ ಡಿಸಿಯವರಿಗೆ ಕೆ ಕರಿಯಪ್ಪ ಆಗ್ರಹ. ನರೇಗಾ ಕೆಲಸ 100 ದಿನ ನೀಡಲು ಹಾಗೂ ಸರಿಯಾಗಿ ಕೆಲಸ ತೆಗೆದುಕೊಳ್ಳಲು ಕೆಪಿಆರ್ಎಸ್ ಮನವಿ. ಕೆಲಸ ಕಾಯಂಗಾಗಿ ಜುಲೈ 9ರಂದು ಮುಷ್ಕರ, ಕೆಲಸ ಬಂದ್ ಮಾಡುವ ಕುರಿತು ನೌಕರರಿಂದ ಇಒ ಅವರಿಗೆ ಮನವಿ. ಚಿಕ್ಕ ರಸ್ತೆಯಲ್ಲಿ ದೊಡ್ಡ ಟಿಪ್ಪರ್ ಓಡಾಟ, ಹದಗೆಟ್ಟ ರಸ್ತೆ, ಪ್ರಾಣ ಭಯದಲ್ಲಿ ಮಕ್ಕಳ ಓಡಾಟ.
ವಾರ್ತೆಗಳ ವಿವರ. ಜುಲೈ 1 ರಾಷ್ಟ್ರೀಯ ವೈದ್ಯರ ದಿನಾಚರಣೆ. ಈ ದಿನದ ಅಂಗವಾಗಿ ಸನ್ರೈಸ್ ಶಿಕ್ಷಣ ಸಂಸ್ಥೆಯಿಂದ ತಾಲೂಕಾ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿರುವ ವೈದ್ಯರ ಜೊತೆ ಕೇಕ್ ಕಟ್ ಮಾಡುವುದರ ಮೂಲಕ ಅವರಿಗೆ ಸನ್ಮಾನಿಸಿ ಗೌರವ ಸಲ್ಲಿಸುವ ಮೂಲಕ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಆಚರಿಸಲಾಯಿತು.
ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ನಾಗರಾಜ್ ಕಾಟ್ವಾ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಯ್ಯಂಗೌಡ ಹಾಗೂ ಸರ್ಕಾರಿ ಯುನಾನಿ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಅಮ್ಜದ್ ಶರೀಫರಿಗೆ ಸೇರಿದಂತೆ ವೈದ್ಯರಿಗೆ ಸನ್ಮಾನಿಸಿ ಗೌರವಿಸಿ ಕೇಕ್ ಕಟ್ ಮಾಡಿ ಗೌರವಪೂರ್ವಕವಾಗಿ ಎಲ್ಲ ವೈದ್ಯರಿಗೆ ಗೌರವ ಸಮರ್ಪಿಸಲಾಯಿತು. ಈ ವೇಳೆ ಸನ್ರೈಸ್ ಕಾಲೇಜಿನ ಅಧ್ಯಕ್ಷರಾದ ಇರ್ಫಾನ್ ಕೆ, ಕಾರ್ಯದರ್ಶಿ ಇರ್ಷಾದ್ ಕೆ, ಉಪನ್ಯಾಸಕರಾದ ಹಾಸುಪಾಷಾ, ಪ್ರಶಾಂತ್ ಸೇರಿದಂತೆ ವಿದ್ಯಾರ್ಥಿಗಳು ಇದ್ದರು.
ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಮುಸ್ಲಿಂ ಸಮಾಜದ ಕೆಲವು ಯುವಕರು ಹಲ್ಲೆ ಮಾಡಿದ ವಿಷಯ ತಿಳಿದು ಇಂದು ಬಿಜೆಪಿ ಮುಖಂಡ ಕೆ ಕರಿಯಪ್ಪ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿ ವೈದ್ಯರೊಂದಿಗೆ ಚರ್ಚಿಸಿ ಜಿಲ್ಲೆಯ ಡಿಸಿ ಅವರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ ಹಲ್ಲೆ ಮಾಡಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿದರು.
ನಮ್ಮ ಸಿಂಧನೂರು ನಗರ ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾಗಿದೆ. ಗೋಮಾತೆಗಳ ರಕ್ಷಣೆ ಮಾಡಲು ಹೋದರೆ ಹಲ್ಲೆ ಮಾಡುವುದು ತರವಲ್ಲ. ಕಾನೂನು ಸುವ್ಯವಸ್ಥೆ ಕದಡದಂತೆ ಕಠಿಣ ಕ್ರಮಕ್ಕೆ ಮುಂದಾದಾಗ ಇಂತಹ ಅನೇಕ ಘಟನೆಗಳನ್ನು ಮರುಕಳಿಸದಂತೆ ಮುನ್ನೆಚ್ಚರಿಕೆ ವಹಿಸುವುದು ನಿಮ್ಮ ಜವಾಬ್ದಾರಿ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಅವರು ಯಾರೇ ಆಗಿರಲಿ ಅವರನ್ನು ಬಂಧಿಸಿ ಸೂಕ್ತ ಕಾನೂನಿನಡಿಯಲ್ಲಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ವೀರನಗೌಡ ಪಾಟೀಲ್ ಲೆಕ್ಕಿಹಾಳ್, ನಗರ ಮಂಡಲ ಅಧ್ಯಕ್ಷ ಸಿದ್ದರಾಮೇಶ ಮನ್ನಾಪುರ್, ಗ್ರಾಮೀಣ ಮಂಡಲದ ಅಧ್ಯಕ್ಷ ಯಂಕೋಬ್ ನಾಯಕ್ ರಾಮತ್ತಾಳ್, ರವಿ ಉಪ್ಪಾರ್, ಸೋಮನಾಥ್ ಕಲ್ಲೂರ್, ಬಸವರಾಜ್ ಹಾಗೂ ಅನೇಕ ಬಜರಂಗ ದಳದ ಕಾರ್ಯಕರ್ತರು ಇದ್ದರು.
ನರೇಗಾದಡಿ ಕೆಲಸ ಮಾಡುವ ಕಾರ್ಮಿಕರಿಗೆ ವರ್ಷದಲ್ಲಿ 100 ದಿನ ಕಡ್ಡಾಯವಾಗಿ ಕೆಲಸ ನೀಡಬೇಕು. ಕೊಟ್ಟ ಕೆಲಸವನ್ನು ಸರಿಯಾಗಿ ಮಾನಿಟರಿಂಗ್ ಮಾಡಿ ಪೂರ್ಣ ಕೂಲಿ 370 ನೀಡಬೇಕೆಂದು ಒತ್ತಾಯಿಸಿ ದೇವರಗುಡಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಇಂದು ಕೆಪಿಆರ್ಎಸ್ನಿಂದ ಮನವಿ ಪತ್ರ ಸಲ್ಲಿಸಲಾಯಿತು.
ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಇಂದು ಚಿರತ್ನಾಳ ಗ್ರಾಮದಲ್ಲಿ ಸಭೆ ಸೇರಿದ್ದ ನರೇಗಾ ಕೂಲಿ ಕಾರ್ಮಿಕರು ತಮ್ಮ ಸಮಸ್ಯೆಗಳಾದ 2 ಬಾರಿ ಫೋಟೋ ತೆಗೆಯುವುದು, ವಾರ್ಷಿಕ 100 ದಿನ ಕೆಲಸ ನೀಡದಿರುವ ಕುರಿತು, ಮದುವೆಯಾಗಿ ಬೇರೆ ಕುಟುಂಬವಾದವರಿಗೂ ಜಾಬ್ ಕಾರ್ಡ್ ನೀಡುವ ಕುರಿತು, ಸರಿಯಾಗಿ ಕೆಲಸ ತೆಗೆದುಕೊಂಡು ಪೂರ್ಣ ಕೂಲಿ ಹಾಕುವ ಕುರಿತು ಸಮಸ್ಯೆಗಳ ಕುರಿತು ಚರ್ಚಿಸಿ ಈ ಸಮಸ್ಯೆಗಳ ಈಡೇರಿಕೆಗಾಗಿ ಇಂದು ದೇವರಗುಡಿ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಸವಿತಾ ಅವರಿಗೆ ಮನವಿ ಸಲ್ಲಿಸಲಾಯಿತು. ಸಮಸ್ಯೆ ಈಡೇರಿಸದೆ ಹೋದಲ್ಲಿ ಜುಲೈ 15ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ಮುಖಂಡರು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಪಿಆರ್ಎಸ್ನ ಜಿಲ್ಲಾ ಉಪಾಧ್ಯಕ್ಷ ಬಸವಂತರಾಯಗೌಡ ಕಲ್ಲೂರ್, ಕೆಪಿಆರ್ಎಸ್ ತಾಲೂಕಾಧ್ಯಕ್ಷ ವಿರೂಪಾಕ್ಷಗೌಡ ಕಲ್ಲೂರ್, ಚಿರತ್ನಾಳ್ ಗ್ರಾಮದ ಘಟಕದ ಶರಣಪ್ಪ ಕೆ, ಪಂಪನಗೌಡ, ಚಾಂದುಸಾಬ್, ಸರಸ್ವತಮ್ಮ, ಮಲ್ಲಪ್ಪ ಕಂಬಳಿ, ಕರಿವೀರಯ್ಯ ಸ್ವಾಮಿ, ವೀರೇಶ್ ಪಾಟೀಲ್, ಲಿಂಗಪ್ಪ ದೇವರಗುಡಿ, ಚನ್ನಪ್ಪ ಕರಡಿ ಸೇರಿದಂತೆ ಅನೇಕರಿದ್ದರು.
ಜುಲೈ 9 ರಾಷ್ಟ್ರವ್ಯಾಪಿ ಮುಷ್ಕರ ನಡೆಯುತ್ತಿದ್ದು, ಕಾರ್ಮಿಕರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಸ್ಕೀಮ್ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿರುವ ಎಲ್ಲ ಕಾರ್ಮಿಕರು ತಮ್ಮ ಕೆಲಸ ಬಂದ್ ಮಾಡಿ ಮುಷ್ಕರದಲ್ಲಿ ಭಾಗವಹಿಸುತ್ತಿದ್ದು, ಈ ಕುರಿತು ಮೇಲಾಧಿಕಾರಿಗಳಿಗೆ ಇಂದು ಮಾಹಿತಿ ನೀಡುವ ಮನವಿ ಪತ್ರ ಸಲ್ಲಿಸಲಾಯಿತು.
ಸಿಂಧನೂರು ತಾಲೂಕಾ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಸಂಘ ತಾಲೂಕಾ ಸಮಿತಿ ವತಿಯಿಂದ ಇಂದು ತಮ್ಮ ಪ್ರಮುಖ ಬೇಡಿಕೆಗಳಾದ ಎಂಡಿಎಂ ಯೋಜನೆಗೆ ಅನುದಾನ ಹೆಚ್ಚಿಸಬೇಕು, ನೌಕರರಿಗೆ ಕನಿಷ್ಠ 26,000 ಮಾಸಿಕ ವೇತನ ಹಾಗೂ 10,000 ಪಿಂಚಣಿ ಕೊಡಬೇಕು, ಸಾದಿಲ್ವಾರ್ ಜಂಟಿ ಖಾತೆ ಜವಾಬ್ದಾರಿಯನ್ನು ಮುಖ್ಯ ಅಡುಗೆ ನೌಕರರಿಂದ ಎಸ್ಡಿಎಂಸಿಗೆ ವರ್ಗಾವಣೆ ಮಾಡಿರುವ ಕ್ರಮ ವಾಪಸಾತಿಗಾಗಿ ಅಡುಗೆ ಕೋಣೆ ದುರಸ್ತಿ ಹಾಗೂ ಕ್ರಿಮಿಕೀಟಗಳು ಅಡುಗೆ ಕೋಣೆಗೆ ಬರದ ರೀತಿ ಸುತ್ತಮುತ್ತಲೂ ವಾತಾವರಣ ಸೃಷ್ಟಿ, ಉತ್ತರ ಪ್ರದೇಶ ಮತ್ತು ಪಂಜಾಬ್ ರಾಜ್ಯದ ಮಾನ್ಯ ಹೈಕೋರ್ಟ್ ತೀರ್ಮಾನದಂತೆ ವರ್ಷದ 12 ತಿಂಗಳು ಕೆಲಸ ಮತ್ತು ಕನಿಷ್ಠ ಕೂಲಿ ಜಾರಿಯಾಗಬೇಕು, ಹಾಲಿನ ಪುಡಿ, ರಾಗಿ ಮಾಲ್ಟ್ ಸರಿಯಾದ ಸಮಯಕ್ಕೆ ಸರಬರಾಜು ಆಗಬೇಕು, ನೌಕರರನ್ನು ಕಾಯಂಗೊಳಿಸಲು ಒತ್ತಾಯಿಸಿ ರಾಜ್ಯ ಮಟ್ಟದಲ್ಲಿ ಜುಲೈ 9ರಂದು ನಡೆಯುತ್ತಿರುವ ಸಾರ್ವತ್ರಿಕ ಮುಷ್ಕರದಲ್ಲಿ ತಾವು ಅಂದು ಕೆಲಸ ಬಂದ್ ಮಾಡಿ ಭಾಗವಹಿಸುತ್ತಿರುವ ಕುರಿತು ಇಂದು ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಂಘದ ವತಿಯಿಂದ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ರೇಣುಕಮ್ಮ, ಶರಣಮ್ಮ ಪಾಟೀಲ್, ವಿಶಾಲಾಕ್ಷಮ್ಮ, ಶರಣಮ್ಮ ಜಿ, ವಿಜಯಲಕ್ಷ್ಮಿ ಜಾಲಿಯಾಳ್, ದೇವಮ್ಮ ಜಾಲಿಯಾಳ್, ಶಾರದಾ ತುರ್ವಿಹಾಳ್, ರೂಪಾ ತುರ್ವಿಹಾಳ್, ಎಂ ಗೋಪಾಲಕೃಷ್ಣ, ಬಸವಂತರಾಯಗೌಡ ಕಲ್ಲೂರು ಸೇರಿದಂತೆ ಅನೇಕ ನೌಕರರು ಭಾಗವಹಿಸಿದ್ದರು.
ಅರಿಗಿಮರ ಕ್ಯಾಂಪ್ನಿಂದ RH number 1ಕ್ಕೆ ಮತ್ತು ಈರಣ್ಣ ಕ್ಯಾಂಪಿಗೆ ಹೋಗುವ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಟಿಪ್ಪರ್ಗಳು ಮಣ್ಣು ತುಂಬಿಕೊಂಡು ಓಡಾಡುತ್ತಿದ್ದು, ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಇಂದು ಶಾಲಾ ಮಕ್ಕಳ ಬಸ್ಸು ರಸ್ತೆ ಮಧ್ಯೆ ಸಿಕ್ಕಿ ಹಾಕಿಕೊಂಡು ಕಾಲುವೆಗೆ ಬೀಳುವ ಸ್ಥಿತಿ ನಿರ್ಮಾಣವಾಗಿತ್ತು. ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇತ್ತ ಕಡೆ ಅಧಿಕಾರಿಗಳು ಗಮನಹರಿಸಿ ಸರಿಪಡಿಸಲು ರೈತ ಸಂಘ ಆಗ್ರಹಿಸಿದೆ.
ಚಿಕ್ಕ ರಸ್ತೆಯಲ್ಲಿ ದೊಡ್ಡ ಟಿಪ್ಪರ್ ಓಡಾಟ, ಹದಗೆಟ್ಟ ರಸ್ತೆ, ಪ್ರಾಣ ಭಯದಲ್ಲಿ ಮಕ್ಕಳ ಓಡಾಟ, ಇದು ಪ್ರತಿದಿನದ ಗೋಳಾಟ. ಇದು ಅರಗಿನಮರ ಕ್ಯಾಂಪ್ನಿಂದ RH number 1ಕ್ಕೆ ಮತ್ತು ಈರಣ್ಣ ಕ್ಯಾಂಪ್ಗೆ ಹೋಗುವ ರಸ್ತೆಯ ಕತೆ.
ಇರುವುದು ಚಿಕ್ಕ ರಸ್ತೆಯಾದರೂ ದೊಡ್ಡ ಟಿಪ್ಪರ್ಗಳ ಓಡಾಟದಿಂದ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು ತಗ್ಗು ದಿನ್ನಿ ಹೇಳತೀರದು. ಇಂತಹ ರಸ್ತೆಯಲ್ಲಿ ಪ್ರತಿನಿತ್ಯ ಶಾಲೆಗೆ ಮಕ್ಕಳನ್ನು ಕರೆದುಕೊಂಡು ಹೋಗುವ ವಾಹನ ಓಲಾಡುತ್ತಲೇ ಚಲಿಸುತ್ತಾ ಇರುತ್ತದೆ. ಇಂದು ಕಾಲುವೆಗೆ ಬಸ್ ಉರುಳುವ ಸ್ಥಿತಿ ಇತ್ತು. ರಸ್ತೆ ಸರಿಪಡಿಸಬೇಕಾದ ಅಧಿಕಾರಿಗಳಿಗೆ ಎಷ್ಟು ಹೇಳಿದರೂ ಅವರ ಕಿವಿಗೆ ನಮ್ಮ ಮಾತು ಬೀಳುತ್ತಿಲ್ಲ ಎನ್ನುತ್ತಾರೆ ರೈತ ಮುಖಂಡ ಬಸವರಾಜ್ ಗೋಡಿಹಾಳ್. ಅನಾಹುತ ಆದ ಮೇಲೆ ಸರಿಪಡಿಸಲು ಓಡಾಡುವುದಕ್ಕಿಂತ ಮುಂಚೆನೇ ರಸ್ತೆ ಸರಿಪಡಿಸಿದರೆ ಎಲ್ಲರಿಗೂ ಅನುಕೂಲವಾಗುತ್ತದೆ. ದೊಡ್ಡ ಟಿಪ್ಪರ್ಗಳಲ್ಲಿ ಮಣ್ಣು ತೆಗೆದುಕೊಂಡು ಹೋಗುವುದಕ್ಕಿಂತ ಟ್ರ್ಯಾಕ್ಟರ್ಗಳಲ್ಲಿ ಒಯ್ಯಬಹುದು. ಕೂಡಲೇ ರಸ್ತೆ ದುರಸ್ತಿ ಮಾಡಲು ಕರ್ನಾಟಕ ರಾಜ್ಯ ರೈತರ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡಿಹಾಳ್ ಒತ್ತಾಯಿಸಿದ್ದಾರೆ.
ವಿರುಪಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನರೇಗಾ ಕೃಷಿ ಕೂಲಿ ಕಾರ್ಮಿಕರು ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯತ್ ಅಧಿಕಾರಿ ವಿರುದ್ಧ ಪ್ರತಿಭಟಿಸಿ ಮುತ್ತಿಗೆ ಹಾಕಿದ ಘಟನೆ ಇಂದು ಜರುಗಿತು.
ಇಂದು ಮಂಗಳವಾರದಂದು ತಾಲೂಕು ಪಂಚಾಯಿತಿ ಆವರಣದಲ್ಲಿ ವಿರುಪಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರೇಗಾ ಕಾರ್ಮಿಕರು ಏಕಾಏಕಿ ಪ್ರತಿಭಟಿಸಿ, ನಾವು ಈಗಾಗಲೇ 7 ದಿನ ಅತ್ತಿಗುಡ್ಡ ಗ್ರಾಮದಲ್ಲಿ ನರೇಗಾ ಯೋಜನೆಯಡಿ ಕೆಲಸ ಮಾಡಿದ್ದೇವೆ. ಆದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಬೇಜವಾಬ್ದಾರಿಯಿಂದಾಗಿ NMR ಶೂನ್ಯ ತೋರಿಸುತ್ತಿದೆ. ಪುನಃ ನೀವು ಹೆಚ್ಚುವರಿ 7 ದಿನ ಕೆಲಸ ಮಾಡಬೇಕೆಂದು ಹೇಳುತ್ತಿರುವುದು ಯಾವ ನ್ಯಾಯ ಎಂದು ಪ್ರತಿಭಟಿಸಿ ತಾಲೂಕು ಪಂಚಾಯಿತಿಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದರು. ಈ ಪರಿಸ್ಥಿತಿ ಕೇವಲ ವಿರುಪಾಪುರ ಗ್ರಾಮದವರಿಗೆ ಮಾತ್ರ ಆಗಿಲ್ಲ. ಅರಳಹಳ್ಳಿ, ಮಲ್ಲದಗುಡ್ಡ ಸೇರಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಪ್ರತಿಯೊಂದು ಗ್ರಾಮದ ಕೂಲಿಕಾರರಿಗೂ ಕೂಡ ಇಲ್ಲಿಯವರೆಗೂ ಯಾವುದೇ ಹಣ ಬಂದಿಲ್ಲ ಎಂದು ಮೇಟಿ ಕೂಲಿಕಾರರಾದ ರಾಘವೇಂದ್ರ ಚಳ್ಳೂರ್, ಹನುಮೇಶ್ ರೌಡ್ಕುಂದ, ಪ್ರಕಾಶ್ ಶೆಟ್ಟಿ, ದುರ್ಗಪ್ಪ ದೊಡ್ಡಮನಿ, ಯಲ್ಲಪ್ಪ ನವಲಿ, ದಾಸಪ್ಪ ಹೇಳಿದರು. ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ಪಂಚಾಯಿತಿ ಎಡಿ ಅಮರಗುಂಡಪ್ಪ ಆಗಮಿಸುತ್ತಿದ್ದಂತೆ ಈಗಾಗಲೇ ನಿಮಗೆ 3ರಿಂದ 4 ಬಾರಿ ಈ ಸಮಸ್ಯೆಯ ಕುರಿತು ಗಮನಕ್ಕೆ ತರಲಾಗಿದ್ದರೂ ಸಹ ತಾವು ಯಾವುದೇ ಕ್ರಮ ಕೈಗೊಂಡಿಲ್ಲ. ಪುನಃ ತಾವೇ ಸಮಸ್ಯೆ ಆಲಿಸಲು ಆಗಮಿಸಿರುವುದು ಎಷ್ಟು ಸರಿ? ನೀವೇನು ನಮಗೆ ನ್ಯಾಯ ಕೊಡಿಸುತ್ತೀರಿ ಎಂದು ಕೂಲಿ ಕಾರ್ಮಿಕರು ಎಡಿ ಅಮರಗುಂಡಪ್ಪ ಅವರಿಗೆ ತರಾಟೆಗೆ ತೆಗೆದುಕೊಂಡ ದೃಶ್ಯವೂ ಕಂಡುಬಂತು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಎಡಿ ಅಮರಗುಂಡಪ್ಪ ಅವರು, ತಾಂತ್ರಿಕ ದೋಷ ಹಾಗೂ ನಾನಾ ಕಾರಣಗಳಿಂದ ಎಂಟ್ರಿ ಆಗಿಲ್ಲ, ಹೀಗಾಗಿ NMR ಶೂನ್ಯ ತೋರಿಸುತ್ತಿದೆ. ವಿರುಪಾಪುರ ಗ್ರಾಮ ಪಂಚಾಯಿತಿಗೆ ಇವತ್ತು ಮಧ್ಯಾಹ್ನವೇ ಸಿಬ್ಬಂದಿಗಳ ಜೊತೆಗೆ ಆಗಮಿಸಿ ಸರಿಪಡಿಸಿ ಹಣ ಜಮಾ ಮಾಡಿಸುವ ಭರವಸೆ ಕೊಟ್ಟ ಮೇಲೆಯೇ ಪ್ರತಿಭಟನಾಕಾರರು ಪ್ರತಿಭಟನೆ ಕೈಬಿಟ್ಟರು. ಈ ವೇಳೆ ಗೌರಮ್ಮ, ಲಕ್ಷ್ಮಿ, ಸರಸ್ವತಿ, ಯಮನಮ್ಮ, ಪಾತ್ಯಮ್ಮ, ದೇವಪ್ಪ, ಪದ್ದಮ್ಮ, ಮಲ್ಲಮ್ಮ, ಹುಲಿಗೆಮ್ಮ, ಹನುಮಂತ, ಗಂಗಪ್ಪ, ನಾಗೇಶ್, ಬಸವರಾಜ್, ಲಚ್ಚಪ್ಪ, ವೀರೇಶ್, ಮಲ್ಲೇಶ್ಗೌಡ, ಹನುಮಮ್ಮ, ಗಂಗಮ್ಮ, ಬಸಮ್ಮ ಸೇರಿದಂತೆ ಅನೇಕ ಮನರೇಗಾ ಕೂಲಿ ಕಾರ್ಮಿಕ ಮಹಿಳೆಯರು, ಪುರುಷರು ತಮ್ಮ ಮನದಾಳದ ನೋವನ್ನು ತಾಲೂಕು ಪಂಚಾಯಿತಿ ಮುಂದೆ ತೋರ್ಪಡಿಸಿದರು.
ಪಾಪ ಕಷ್ಟಪಟ್ಟು ಹೋಗಿ ದುಡಿದು, ಆ ದುಡಿದ್ರು ಕೂಡ ಮಳೆ ಗಾಳಿ ಅನ್ಲಾರ್ದ ದುಡಿದು ನೀರಿನಲ್ಲಿ ಹೋಗಿ ನಡ್ಕೊಂತ ಹೋಗಿದ್ರು. ಆದ್ರೆ ಕನಿಷ್ಠ ಕೂಲಿನೇ ಬೀಳ್ತಾ ಇಲ್ಲ, ಏನು 1 ರೂಪಾಯಿನೂ ಬೀಳ್ತಾ ಇಲ್ಲ. 0 0 NMR 0 ಏನಿದೆ. ಗ್ರಾಮ ಪಂಚಾಯತಿ ಅವರ ಸಿಬ್ಬಂದಿ ಅವ್ರದ್ದು ಕಣ್ತಪ್ಪಿನಿಂದ ಏನಂದರೆ ಅವರು ಲೇಜಿನೆಸ್, ಕೆಲಸ ಮಾಡ್ತಾ ಇರೋದು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ. ಪಂಚಾಯತಿಯಲ್ಲಿ ಯಾರೂ ಸಿಗ್ತಾ ಇಲ್ಲ, ಹೋದರೆ ಯಾರೂ ನಿರ್ದಿಷ್ಟವಾಗಿ ಆನ್ಸರ್ ಉತ್ತರ ಕೊಡ್ತಾ ಇಲ್ಲ ಸರ್. ಯಾರು ನಾವು ಗ್ರಾಮಸ್ಥರೆಲ್ಲ ಸುಸ್ತಾಗಿ ಬೇಸತ್ತು ಹೋಗಿದ್ದೀವಿ, ನಮ್ಗೆ ಯಾವುದೇ ಥರದಂಥ ನ್ಯಾಯ ಇಲ್ಲ.
ಹತ್ತಿ ಗುಡ್ಡಕ್ಕೆ ಹಾಕಿದ್ರು. ಹತ್ತಿ ಗುಡ್ಡದಲ್ಲಿ ಹೋಗಿ ಎಲ್ಲ ಕೆಲಸ ಮಾಡಿಬಿಟ್ಟು ಬಂದು ಅಷ್ಟೆಲ್ಲ ಸಾಕಷ್ಟು ಮಳೆ ನೀರಿನಲ್ಲಿ ಪಾಪ ಹೆಣ್ಮಕ್ಳೆಲ್ಲ ಸೀರೆ ಎತ್ಕೊಂಡು ಹೋಗಿ ಅಷ್ಟೆಲ್ಲ ಕೆಲಸ ಮಾಡ್ಕೊಂಬಂದು ಅವ್ರಿಗೆ ಕೂಲಿ ಬೀಳ್ತಾ ಇಲ್ಲ. ಅಮೌಂಟ್ ಜೀರೋ ಆಗಿದೆ, ಜೀರೋ ಆಗಿದೆ ಅಂತಾರೆ. ಸಿಬ್ಬಂದಿ ಅವರು ಏನ್ರಿ ಮಾಡ್ತಾ ಇದ್ದಾರೆ? ಅವ್ರದ್ದು GPS ಮಾಡೋದು ಅವ್ರದ್ದು ಕರ್ತವ್ಯ ತಾನೇ, ಅವ್ರು ಮಾಡಬೇಕಲ್ವಾ? ಬರೀ ಜೀರೋ ಆಗಿದೆ ಅಂದರೆ 7 ದಿನ ಕಷ್ಟಪಟ್ಟು ಹೋದರೆ ಮತ್ತೆ 7 ದಿನ ಹೋಗಂತಂದ್ರೆ ಹೆಂಗೆ ಹೋಗ್ಬೇಕು ಹೇಳ್ರಿ? ಅಂದರೆ ಅವ್ರ ಕೆಲಸ ಬರೀ ಅದೇ ಮಾಡ್ಕೊಂತ ಹೋಗೋದಾ? 14 ದಿನದ ಕೂಲಿ ಕೊಡ್ತೀರಾ? ಬರೀ 7 ದಿನದ ಮಾತ್ರ ಕೊಡೋದು ತಾನೇ. 7 ದಿನ ಕೆಲಸ ಮಾಡಿ ಕೂಡ ಮತ್ತೆ ನೀವು ಹೋಗ್ರಿ, ಮತ್ತೆ ಫೋಟೋ ಅಷ್ಟೇ ತೆಗ್ಸ್ತೀರ ಅಂದ್ರೆ ಹೆಂಗೆ ಹೇಳ್ರಿ? ಇದು ನ್ಯಾಯ ಎಲ್ಲೈತ್ರಿ ಸರ್?
ಬಂದಿವಲ್ರಿ, ಈಗ ನಮ್ಗೆ ರೊಕ್ಕ ಯಾಕೆ ಹಾಕಿಲ್ರಿ? ನಾವು ಬರ್ಬೇಕಾ ಬರ್ಬಾರ್ದು ಇಲ್ಲಿಗೆ? ಮನ್ಯಾಗ ದನ ಕರ ಕೂಸು ಕುನ್ನಿ ಬಿಟ್ಟು ಕಾಯಿಸಿ ನೀರಿನಾಗ ಮಳೆ ಬಂತಂದ್ರೆ ಒಡೆ ಹೋಗಿವಿ. ಒಡೆ ಹೋಗಿ ಕೆಲಸ ಮಾಡಿ ಬಂದು ಈಗ ರೊಕ್ಕ ಬಿದ್ದಿಲ್ಲ ಅಂದ್ರೆ ಕೇಳ್ತವನ್ರಿ ನಾವು? ಬೇವ್ರ ಗಾಡಿಯರಿಗೆ ಮಾಡಕ್ಕ ಅವ್ರ ಹಂಗ ಸ್ವಲ್ಪ ಪುಗ್ಸಟ್ಟೆ ಬಂದಿರ್ತಾರ. ಡೀಸೆಲ್ ಏನು ಇವ್ರು ಹಾಕ್ತಾರ ಪಂಚಾಯತಿಯರು? ಹಾಕಾಗಲ್ಲಲ್ರಿ. ಹಾಕ್ತಾರಂದ್ರೆ ಏನೋ 14 ಆಳು ಒಂದಾಳಲ್ಲ ಮತ್ತೊಂದಲ್ಲ ದುಡ್ದು ಬಂದ್ ಕಾಸಿ ಆ ಆಳ್ ಬಿದ್ದಿಲ್ಲ ಅಂದ್ರೆ ಮನುಷ್ಯರಿಗೆ ಸಿಟ್ಟು ಬರ್ತಾ ಇಲ್ರಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ರಾಷ್ಟ್ರೀಯ ವೈದ್ಯರ ದಿನಾಚರಣೆ, ಸನ್ರೈಸ್ ಶಿಕ್ಷಣ ಸಂಸ್ಥೆಯಿಂದ ಸರ್ಕಾರಿ ವೈದ್ಯರಿಗೆ ಗೌರವ ಸಮರ್ಪಣೆ. ಕಾನೂನು ಸುವ್ಯವಸ್ಥೆ ಕದಡದಂತೆ ಕಠಿಣ ಕ್ರಮಕ್ಕೆ ಡಿಸಿಯವರಿಗೆ ಕೆ ಕರಿಯಪ್ಪ ಆಗ್ರಹ. ನರೇಗಾ ಕೆಲಸ 100 ದಿನ ನೀಡಲು ಹಾಗೂ ಸರಿಯಾಗಿ ಕೆಲಸ ತೆಗೆದುಕೊಳ್ಳಲು ಕೆಪಿಆರ್ಎಸ್ ಮನವಿ. ಕೆಲಸ ಕಾಯಂಗಾಗಿ ಜುಲೈ 9ರಂದು ಮುಷ್ಕರ, ಕೆಲಸ ಬಂದ್ ಮಾಡುವ ಕುರಿತು ನೌಕರರಿಂದ ಇಒ ಅವರಿಗೆ ಮನವಿ. ಚಿಕ್ಕ ರಸ್ತೆಯಲ್ಲಿ ದೊಡ್ಡ ಟಿಪ್ಪರ್ ಓಡಾಟ, ಹದಗೆಟ್ಟ ರಸ್ತೆ, ಪ್ರಾಣ ಭಯದಲ್ಲಿ ಮಕ್ಕಳ ಓಡಾಟ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.